ಎಲ್ಲರಿಗೂ ನಮಸ್ಕಾರ. ಸೌಂದರ್ಯ ಲಹರಿ ಕಲಿಕೆಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ಬನ್ನಿ ಕಲಿಯೋಣ ಸೌಂದರ್ಯ ಲಹರಿ. ಈ ದಿನ ನಾವು ಕಲಿತಾ ಇರುವಂತಹ ಶ್ಲೋಕ ಮೂವತ್ತ ಒಂಬತ್ತು, ಶ್ಲೋಕ ಮೂವತ್ತ ಒಂಬತ್ತು ಸೌಂದರ್ಯ ಲಹರಿ. ಈ ಶ್ಲೋಕದಲ್ಲಿ ಸ್ವಾಧಿಷ್ಠಾನ ಚಕ್ರದಲ್ಲಿ ದೇವಿಯ ಧ್ಯಾನ, ಇದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಬರ್ತೀವಿ. ಮೊದಲಿಗೆ ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಈ ಶ್ಲೋಕದಲ್ಲಿ ಬರುವಂತಹ ಪದಗಳನ್ನ ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು. ತವ ಸ್ವಾಧಿ ಸ್ವಾಧಿಷ್ಠಾನೆ, ಸ್ವಾಧಿಷ್ಠಾನೆ ಮಹಾಪ್ರಾಣಗಳಿರುತ್ತೆ. ಹುತವಹ ಮಧಿಷ್ಠಾಯ ನಿರತಂ ತಮೀಡೆ ಸಂವರ್ತಂ ಜನನಿ ಮಹತೀಂ ತಾಂ ಚ ಸಮಯಾಂ ಯದಾ ಲೋಕೆ ಲೋಕಾನ್ ದಹತಿ ಮಹತಿ ಕ್ರೋಧಕಲಿತೆ ದಯಾರ್ದ್ರಾ ಯಾ ದೃಷ್ಟಿಶಿಶಿರ ಮುಪಚಾರಂ ರಚಯತಿ, ದೃಷ್ಟಿಶಿಶಿರಮುಪಚಾರಂ ರಚಯತಿ. ಹೀಗೆ ಪದಗಳನ್ನ ನಾವು ತಿಳ್ಕೊಳ್ತಾ ಬರಬಹುದು. ಹೀಗೆ ಬಿಡಿಸಿ ಅಭ್ಯಾಸ ಮಾಡಿ ಮೊದಲು ಪದಗಳನ್ನ ಹೇಳೋದಕ್ಕೆ ಕಲ್ತ್ಕೊಂಡಿದ್ದಾದ ಮೇಲೆ ಶ್ಲೋಕ ಹೇಳೋದು ಹೇಗೆ ಅಂತ ನಮಗೆ ಸ್ವಲ್ಪ ಏನು ನಿರಾಯಾಸವಾಗಿ ಹೇಳಬಹುದು. ಶ್ಲೋಕ ಹೀಗಿರುತ್ತೆ. ತವ ಸ್ವಾಧಿಷ್ಠಾನೇ ಹುತವಹಮಧಿಷ್ಠಾಯ ನಿರತಂ ತಮೀಡೆ ಸಂವರ್ತಂ ಜನನಿ ಮಹತೀಂ ತಾಂ ಚ ಸಮಯಾಂ ಯದಾ ಲೋಕೆ ಲೋಕಾನ್ ದಹತಿ ಮಹತಿ ಕ್ರೋಧಕಲಿತೆ ದಯಾರ್ದ್ರಾ ಯಾ ದೃಷ್ಟಿಶಿಶಿರಮುಪಚಾರಂ ರಚಯತಿ. ಹೀಗೆ ಬರುತ್ತೆ ಶ್ಲೋಕ ಹೀಗಿದೆ. ಈಗ ಅದರ ಪದಗಳ ಅರ್ಥ ಏನು ಹೇಳಬಹುದು, ಹಾಗೆ ಏನಿದೆ ತಾತ್ಪರ್ಯ ತಿಳ್ಕೊಳ್ತಾ ಬರೋಣ.
ಇಲ್ಲಿ ಹೇ ಜನನಿ ಅಂದರೆ ತಾಯಿ, ಜನನಿ ಅಂತ ಇಲ್ಲಿ ಹೇಳ್ತಾ ಇರುವಂತಹದ್ದು. ತವ ಸ್ವಾಧಿಷ್ಠಾನೆ ನಿನ್ನ ಸ್ವಾಧಿಷ್ಠಾನ ಚಕ್ರದಲ್ಲಿ, ಹುತವಹಂ ಅಂದರೆ ಅಗ್ನಿಯನ್ನು, ಸಂವರ್ತಂ ಅಧಿಷ್ಠಾಯ ಪ್ರಳಯ ಕಾಲಾಗ್ನಿಯನ್ನಾಗಿ ಭಾವಿಸಿ, ತಂ ಅಂದರೆ ಆ ಈಶ್ವರನನ್ನು, ನಿರತಂ ಈಡೆ ಸದಾ ಧ್ಯಾನಿಸುತ್ತೇನೆ. ಸಮಯಾಂಚ ಅಂದರೆ ಸಮಯ ಎನ್ನುವ, ತಾಂ ಅಂದರೆ ಸಂವರ್ತಾಗ್ನಿ ರೂಪಳಾದ, ಮಹತೀಂ ಅಂದರೆ ಮಹಚ್ಛಬ್ದ ವಾಚ್ಯಳಾದ ದೇವಿಯನ್ನು, ಮಹತಿ ಅತ್ಯಧಿಕವಾದಂತಹ, ಯತ್ಕ್ರೋಧ ಕಲಿತೆ ಯಾವ ಕೋಪದಿಂದ ವ್ಯಾಪ್ತವಾದಂಥ, ಆಲೋಕೆ ಅಂದರೆ ಈಶ್ವರನ ದೃಷ್ಟಿಯು, ಲೋಕಾನ್ ಸಕಲ ಲೋಕಗಳನ್ನು, ದಹತಿ ಸತಿ ಸುಡುತ್ತಿರಲಾಗಿ, ದಯಾರ್ದ್ರ ಯಾ ದೃಷ್ಟಿ ದಯಾ ಆರ್ದ್ರ ಅಂದರೆ ಕೃಪೆಯಿಂದ ನೆನೆದ ಕಟಾಕ್ಷವು, ಶಿಶಿರಮುಪಚಾರಂ ತಂಪಾಗಿರುವ ಉಪಚಾರವನ್ನು, ರಚಯತಿ ಮಾಡುತ್ತದೆಯೋ ಅದು, ತ್ವದೀಯ ಅಂದರೆ ನಿನ್ನ ಸಂಬಂಧಿಯಾದಂಥ, ದೃಷ್ಟಿ ದೃಷ್ಟಿ ಅಂತ, ಜಾನಾಮಿ ಅಂದರೆ ತಿಳಿದಿರುತ್ತೇನೆ. ಹೀಗೆ ಪದಗಳ ಅರ್ಥ ಹೀಗೆ ಬರುತ್ತೆ. ಇದನ್ನು ಒಟ್ಟಾರೆ ಸೇರಿಸಿದ್ರೆ ಇದರ ತಾತ್ಪರ್ಯ ಏನಿರುತ್ತೆ ಅನ್ನೋದನ್ನು ನೋಡೋಣ. ಇಲ್ಲಿ ದೇವಿಯ ಸ್ವಾಧಿಷ್ಠಾನ ಚಕ್ರದಲ್ಲಿ ಅಗ್ನಿಯನ್ನು ಪ್ರಳಯಾಗ್ನಿಯನ್ನಾಗಿ ಭಾವಿಸಿ ಸಂವರ್ತಾಗ್ನಿ ಎಂಬ ಪರಮೇಶ್ವರನನ್ನು ಸ್ತುತಿಸುತ್ತೇನೆ. ಹಾಗೆ ಮಹತ್ ಎಂದು ಕರೆಯಲ್ಪಡುವ ಮಹಾತ್ಮಳಾದ ಸಮಯಾದೇವಿಯನ್ನು ಸ್ತುತಿಸುತ್ತೇನೆ. ಪ್ರಳಯ ಕಾಲದಲ್ಲಿ ಅತ್ಯಂತ ಭಯಂಕರವಾಗಿ ಕ್ರೋಧದಿಂದ ವ್ಯಾಪ್ತನಾದಂಥ ಈಶ್ವರನ ಭೀಕರವಾದ ನೋಟ ಸಕಲ ಲೋಕಗಳನ್ನು ಸುಡುತ್ತಿರುವಾಗ ದಯಾರ್ದ್ರವಾದ ನಿನ್ನ ದೃಷ್ಟಿಯು ಶೈತ್ಯೋಪಚಾರವನ್ನು ಮಾಡುತ್ತಿದೆಯೇನೋ ಎನ್ನುವಂತಹ ದೃಷ್ಟಿಯ ನಿನ್ನನ್ನು ನಾನು ಸದಾ ಸ್ತುತಿಸುತ್ತೇನೆ ಅಂತ ಇದರ ಒಟ್ಟಾರೆ ತಾತ್ಪರ್ಯವನ್ನು ನಾವು ಇಲ್ಲಿ ತಿಳ್ಕೊಳ್ಬಹುದು. ಸ್ವಾಧಿಷ್ಠಾನ ಚಕ್ರ ಅಗ್ನಿತತ್ವದ ಉತ್ಪತ್ತಿ ಸ್ಥಾನ ಆಗಿರುತ್ತೆ. ಅಗ್ನಿಗೆ ಅಧಿದೇವತೆ ಬಂದು ರುದ್ರ. ಇಲ್ಲಿ ದೇವಿಯನ್ನ ಮಹತಿ ಅಂದರೆ ಸಮಯ ಎನ್ನುವ ಹೆಸರುಗಳಿಂದ ಕರಿತಾ ಇರುವಂತಹದ್ದು. ಮಹತಿ ಅಂದರೆ ಸಂವರ್ತಾಗ್ನಿ ರೂಪೆ ಎನ್ನುವ ಅರ್ಥವನ್ನು ಕೊಡುತ್ತೆ. ಶಿವನೂ ಸಹ ಸಂವರ್ತಾಗ್ನಿ ರೂಪದಲ್ಲಿಯೇ ಇದ್ದಾನೆ. ಸ್ವಾಧಿಷ್ಠಾನ ಚಕ್ರ ಜಲತತ್ವದ ಪ್ರಧಾನವಾಗಿ ಇರುವಂತಹದ್ದು. ಸಪ್ತ ವ್ಯಾಹೃತಿಗಳಲ್ಲಿ ಭುವಃ ವ್ಯಾಹೃತಿ ಸೂಚಕವಾಗಿ ಸಪ್ತ ಮಾತೃಕೆಯರಲ್ಲಿ ಇಂದ್ರಾಣಿ ದೇವತೆಯಾಗಿ ಸಪ್ತ ಸ್ವರದಲ್ಲಿ ದೈವತ ಸ್ವರಕ್ಕೆ ಪ್ರಧಾನವಾದ ಸ್ಥಳವಾಗಿರುತ್ತೆ. ಹಾಗೆ ಸ್ವಾಧಿಷ್ಠಾನ ಚಕ್ರದ ಕೆಳಗಡೆ ಇರುವ ಕುಂಡಲಿನಿ ಶಕ್ತಿ ತನಗೆ ತಾನೇ ಅಧಿಷ್ಠಾನವಾಗಿರೋದ್ರಿಂದ ಈ ಚಕ್ರಕ್ಕೆ ಸ್ವಾಧಿಷ್ಠಾನ ಚಕ್ರ ಅಂತ ಹೇಳುವಂತಹದ್ದಾಗಿದೆ. ಈ ಸೌಂದರ್ಯ ಲಹರಿಯ ಶ್ಲೋಕ ಮೂವತ್ತೊಂಬತ್ತರಲ್ಲಿ ಸ್ವಾಧಿಷ್ಠಾನ ಚಕ್ರದಲ್ಲಿ ದೇವಿಯ ಧ್ಯಾನ ಇದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಒಂದು ಸಣ್ಣ ಪರಿಚಯವನ್ನು ಮಾಡ್ಕೊಂಡಿದ್ದೀವಿ ಅಂತ ಅಂದ್ಕೊಳ್ಳೋಣ. ಹಾಗೆ ಈ ಶ್ಲೋಕವನ್ನು ಹೇಳುವಂತಹದ್ದು ಹೇಗೆ, ಪದಗಳ ವಿಭಾಗ ಮಾಡಿಕೊಳ್ಳುವಂತಹದ್ದು, ಮೊದಲು ಪದಗಳನ್ನ ಹೇಳಿಕೊಂಡು ಅದನ್ನು ಅಭ್ಯಾಸ ಮಾಡಿ ನಂತರ ಶ್ಲೋಕ ರೂಪಕ್ಕೆ ತರೋದ್ರಿಂದ ನಿಮಗೆ ಇನ್ನೂ ಸರಳವಾಗಿ ಹೇಳೋದಕ್ಕೆ ಸಹಾಯ ಆಗತ್ತೆ ಅಂತ ಅಂದ್ಕೊಳ್ತೀನಿ. ನನ್ನ ಈ ಆಡಿಯೋ ನಿಮಗೆಲ್ರಿಗೂ ಇಷ್ಟ ಆಗ್ತಾ ಇದೆ ಅಂತ ನಾನು ಭಾವಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸನ್ಮಂಗಲಾನಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ನನ್ನ ಈ ಚಾನಲ್ಗೆ ನಿಮ್ಮ ಪ್ರೋತ್ಸಾಹ ತುಂಬ ಮುಖ್ಯವಾಗಿದೆ. ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ನಮ್ಮ ಈ ಆಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಂದನೆಗಳೊಂದಿಗೆ ಮತ್ತೆ ಸಿಗೋಣ ಮುಂದಿನ ಶ್ಲೋಕದಲ್ಲಿ.